ತಾಲೂಕು ಅರುವನಹಳ್ಳಿ ಗ್ರಾಮದ ಜೂನಿಯರ್ ಆರ್ಯಭಟ ಪ್ರೀ ಸ್ಕೂಲ್ನಲ್ಲಿ ಹಮ್ಮಿಕೊಂಡಿದ್ದ ವಿಜ್ಞಾನ ವಸ್ತು ಪ್ರದರ್ಶನಕ್ಕೆ ಆರ್ಯಭಟ ಇಂಟರ್ನ್ಯಾಷನಲ್ ಸ್ಕೂಲ್ನ ಅಧ್ಯಕ್ಷ ಅರುಣ್ ಕುಮಾರ್ ಅವರು ಚಾಲನೆ ನೀಡಿದರು. ನಂತರ ಅರುಣ್ ಕುಮಾರ್ ಅವರು ಮಾತನಾಡಿ, ವಿಜ್ಞಾನದ ಅರಿವು ಇದ್ದವರು ಮೂಢಾತ್ಮರಾಗಲು ಸಾಧ್ಯವಿಲ್ಲ. ಚಿಕ್ಕ ವಯಸ್ಸಿನಲ್ಲೇ ವಿಜ್ಞಾನದ ಅರಿವನ್ನು ಮಕ್ಕಳಿಗೆ ಮೂಡಿಸಿದಾಗ ಭವಿಷ್ಯದಲ್ಲಿ ಅವರು ಎಂದಿಗೂ ಮೂಢಾತ್ಮರಾಗಲು ಸಾಧ್ಯವಿಲ್ಲ. ಈಗಿನ ಮಕ್ಕಳಿಗೆ ವಿಜ್ಞಾನದ ಅರಿವು ತುಂಬಾ ಅಗತ್ಯವಿದೆ. ಹಾಗಾಗಿ ವಿಜ್ಞಾನ ವಸ್ತು ಪ್ರದರ್ಶನವನ್ನು ನಮ್ಮ ಶಾಲೆಯಲ್ಲಿ ಮಾಡಿ ಮಕ್ಕಳಿಗೆ ತಂತ್ರಜ್ಞಾನಗಳಿಂದ ಆಗುವ ಅನುಕೂಲಗಳ, ಅನಾನುಕೂಲಗಳ ಬಗ್ಗೆ ತಿಳಿಸಲಾಗುತ್ತಿದೆ ಎಂದರು. ಅರುವನಹಳ್ಳಿ ಜೂನಿಯರ್ ಆರ್ಯಭಟ ಪ್ರೀ ಸ್ಕೂಲ್ನ ಅಧ್ಯಕ್ಷೆ ಟಿ ನಾಗವೇಣಿ ಅವರು ಮಾತನಾಡಿ, ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಇಂತಹ ಕಾರ್ಯಕ್ರಮಗಳನ್ನು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೇವೆ. ನಾವು ವಿದ್ಯಾಭ್ಯಾಸ ಪಡೆಯುತ್ತಿದ್ದ ಸಂದರ್ಭದಲ್ಲಿ ಇಂತಹ ಸವಲತ್ತುಗಳು ನಮಗೆ ಇರಲಿಲ್ಲ. ಹಾಗಾಗಿ ಪ್ರಸ್ತುತ ಸಿಗುವ ಸೌಲಭ್ಯಗಳನ್ನು ಮಕ್ಕಳು ಸದುಪಯೋಗಪಡಿಸಿಕೊಳ್ಳಬೇಕು. ವಿಜ್ಞಾನ ವಸ್ತು ಪ್ರದರ್ಶನದಿಂದ ಮಕ್ಕಳ ಬೌದ್ಧಿಕ ಜ್ಞಾನಾರ್ಜನೆ ಹೆಚ್ಚಾಗುತ್ತದೆ ಎಂದರು. ಇದೇ ವೇಳೆ ಶಾಲೆಯ ಶಿಕ್ಷಕರಾದ ನಯನ, ಶ್ವೇತಾ, ಪಲ್ಲವಿ, ಚೈತ್ರ ಹಾಗೂ ಮಕ್ಕಳು, ಪೋಷಕರು ಸೇರಿದಂತೆ ಶಾಲೆಯ ಆಡಳಿತ ಮಂಡಳಿಯವರು ಉಪಸ್ಥಿತರಿದ್ದರು.
ತುಂಬಾ ಸಂಭ್ರಮ ಪಡಬೇಕು ಅಂತ ನನಗಂತೂ ಬಹಳ ಖುಷಿ ಆಗ್ತಿದೆ. ಯಾಕೆಂದ್ರೆ ನಾನು ಬಂದು ಒಂದು ವಾರ ಆಗಿತ್ತು ಇಲ್ಲಿಗೆ. ಇವತ್ತು ಈ ನಮ್ಮ ಮಕ್ಕಳು ಇಷ್ಟು ಅದ್ಧೂರಿಯಾಗಿ, ಇಂಥ ಚಿಕ್ಕ ಮಕ್ಕಳು, ಯಾಕೆಂದ್ರೆ ಅವ್ರ ಪೇರೆಂಟ್ಸ್ ನೋಡಿದಾಗ ಹತ್ಕೊಂಡು ಹೋಗುವಂತ ಸಿಚುವೇಶನ್ ಇರುವಂತ ಈ ಮಕ್ಕಳು ಇವತ್ತು ಕೂತ್ಕೊಂಡು ಇಷ್ಟು ಜನ ಪೇರೆಂಟ್ಸ್ಗೆ ನೀಟಾಗಿ ಎಕ್ಸ್ಪ್ಲನೇಷನ್ ಮಾಡಿದ್ದಾರೆ. ಇವತ್ತು ಆ, ತುಂಬಾ ಖುಷಿ ಪಡ್ಬೇಕು ಈ ಮಕ್ಕಳನ್ನ ನೋಡಿ. ನನಗೂ ಅನ್ನಿಸ್ತಿತ್ತು, ಇಲ್ಲಿ ಶಾಲೆ ಶುರು ಮಾಡಿದಾಗ ಈ ಭಾಗದಲ್ಲಿ ಈ ಮಕ್ಕಳನ್ನ ನಾವು ಒಂದ್ ಲೆವೆಲ್ ತರು ಮಾಡ್ಬೋದಾ ಅಂತ. ಆದ್ರೆ ಇವತ್ತು ಈ ಒಂದು ಎನ್ವೈರ್ನ್ಮೆಂಟ್ ನ ನೋಡ್ತಾ ಇದ್ರೆ ಇಲ್ಲಿ ಮಕ್ಳಿಗೂ ಇಲ್ಲಿ ಪೇರೆಂಟ್ಸು ಅಷ್ಟೇ ವಿದ್ಯಾಭ್ಯಾಸನ ಕೊಡಿಸ್ಲೇಬೇಕು ಅಂತ ಅವರು ಪಣ ತೊಟ್ಟಿದ್ದಾರೆ. ಈ ಮಕ್ಳಿಗೂ ಅಷ್ಟೇ ಒಂದು ಉ- ಗುರಿ ಇದೆ. ಅವ್ರು ಮುಂದೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಇದೇ ರೀತಿ ಮ- ಮುಂದೆ ಹೋಗ್ತಾರೆ ಅನ್ನೋದು ನನಗಂತೂ ತುಂಬಾ ನಂಬಿಕೆ ಜಾಸ್ತಿನೇ ಆಯ್ತು ಹೊರತು ಕಡಿಮೆ ಅಂತೂ ಆಗ್ತಿಲ್ಲ. ಯಾಕೆಂದ್ರೆ ಫಸ್ಟ್ ಸ್ಟಾರ್ಟ್ ಮಾಡಿದಾಗ ನನಗೆ ಆ ನಂಬಿಕೆನೇ ಇದ್ದಿರ್ಲಿಲ್ಲ, ಸಿಚುವೇಶನ್ ಆಗಿತ್ತು. ಆದ್ರೆ ಇವತ್ತು ಇದೆಲ್ಲ ನೋಡಿ ತುಂಬಾ ಖುಷಿ ಆಗ್ತಿದೆ. ನಮ್ಮ ಅದರಲ್ಲೂ ನಮ್ಮ ಟೀಚರ್ಸ್ಗಳಂತೂ ಒಂದು ತಿಂಗಳಿಂದ ಕಷ್ಟಪಟ್ಟು ಈ ಮಕ್ಕಳನ್ನ ಈ ಲೆವೆಲಲ್ಲಿ ತರು ಮಾಡಿದ್ದಾರೆ ಅಂದ್ರೆ ನಾವೆಲ್ಲರೂ ಖುಷಿ ಪಡಬೇಕು. ಹಾಗಾಗಿ ನಮ್ಮ ಪೋಷಕರ ಪರವಾಗಿ ನಮ್ಮ ಸಿಬ್ಬಂದಿ ವರ್ಗದವರಿಗೆ ಧನ್ಯವಾದ ಹೇಳ್ತಾ.
ನಾವು ಬಾಯಲ್ಲಿ ಹೇಳೋದಕ್ಕಿಂತ ಡೆಮೋಗಳನ್ನ ತೋರಿಸಿ ಹೇಳ್ಕೊಡೋದ್ರಿಂದ ತುಂಬ ಮೈಂಡಿಗೆ ಬೇಗ ಹೋಗುತ್ತೆ ಅವರಿಗೆ. ಬಟ್ ಅವರಿಗೆ ಗುಡ್ ಯಾವುದು, ಬ್ಯಾಡ್ ಯಾವುದು ಅನ್ನೋದನ್ನ ಇದರಿಂದ ನಾವು ತುಂಬ ಚೆನ್ನಾಗಿ ಹೇಳ್ಕೊಡ್ಬೋದು. ಅದು ಮಕ್ಕಳುಗಳಿಗೆ ತುಂಬ ಯೂಸ್ ಆಗುತ್ತೆ. ನಾವು ಯಾವುದನ್ನ ಯಾವ.
ಹಿರಿಯ ರಾಜಕಾರಣಿ, ಕಾವೇರಿ ಹೋರಾಟಗಾರರಾದ ಜಿ ಮಾದೇಗೌಡರವರ ಪುತ್ರ, ಕಾಂಗ್ರೆಸ್ ಮುಖಂಡರು ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಶ್ರೀಯುತ ಮಧು ಜಿ ಮಾದೇಗೌಡರವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಕಾರ್ಕಳ್ಳಿ ಬಿ ಸ್ವರೂಪ್ ಚಂದ್ರ, ಕಾಂಗ್ರೆಸ್ ಯುವ ಮುಖಂಡರು.
ಕಾವೇರಿ ಹೋರಾಟಗಾರರಾದ ಜಿ ಮಾದೇಗೌಡರವರ ಪುತ್ರ, ಕಾಂಗ್ರೆಸ್ ಮುಖಂಡರು ಹಾಗೂ ವಿಧಾನ ಪರಿಷತ್ ಸದಸ್ಯರು ಶ್ರೀ ಮಧು ಜಿ ಮಾದೇಗೌಡರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಎಸಿ ಸತೀಶ್ ಅಣ್ಣೂರು, ಮನ್ಮುಲ್ ಮಾಜಿ ನಿರ್ದೇಶಕರು.